ರಾಜ್ಯ KSRTC ಏನು ಪ್ರಯಾಣಿಕರ ಅನುಕೂಲಕ್ಕಾಗಿ ಅಂತಂದರೆ ಹಿಂದೆಯೂ ಕೂಡ ಅಂತಂದರೆ ಕಾರ್ಗೋ ಸೇವೆ ಅಂತಕ್ಕಂಥದ್ದು ಏನು ಟ್ರಾನ್ಸ್ಪೋರ್ಟ್ಗಳನ್ನು ಒಯ್ಯೋದಕ್ಕೆ ಅಥವಾ ಲಗೇಜ್ಗಳನ್ನ ಒಯ್ಯೋದಕ್ಕೆ ಅಂತೇಳಿ ಬಸ್ಗಳಲ್ಲಿ ಅಂತಂದರೆ ಈ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಲಾಗಿತ್ತು. ಇದೀಗ ಏನಂತಂದರೆ ಟೆಂಪೋಗಳನ್ನು ಅಥವಾ ಟ್ರಕ್ಗಳನ್ನು ಏನಂತಂದರೆ ಹೊಸದಾಗಿ ತಯಾರು ಮಾಡಿ ಅಂತಂದರೆ ಮತ್ತೆ ಇದೀಗ ಅಂತಂದರೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಕೊಟ್ಟಿದ್ದಾರೆ. ಇದೀಗ ನನ್ನ ಹಿಂಬದಿಯ ದೃಶ್ಯದಲ್ಲಿ ನೋಡ್ಬೋದು, ನಮ್ಮ ಕಾರ್ಗೋ ಅಂತಕ್ಕಂತಹ ಒಂದು ಏನು ಟ್ರಕ್ ವಾಹನಗಳು ಅಂತಂದರೆ ಇವತ್ತು 20 ವಾಹನಗಳಿಗೆ ಚಾಲನೆಯನ್ನು ಮಾನ್ಯ ಸಾರಿಗೆ ಸಚಿವರು ಅಂತಂದರೆ ಕೊಟ್ಟಿರುವಂಥದ್ದು. ಇನ್ನು ಈ ಒಂದು ಟ್ರಕ್ನ ಸೇವೆ ಹೇಗಿರುತ್ತೆ ಮತ್ತು ಇದರಲ್ಲಿ ಏನೇನೆಲ್ಲ ವಿಶೇಷತೆಗಳು ಇರುತ್ತೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ನೋಡ್ಬೋದು, ಮೊದಲಿಗೆ ಅಂತಂದರೆ KSRTC ಅಂತಕ್ಕಂತಹ ಒಂದು ಬೋರ್ಡ್ ಇರುತ್ತೆ ಮತ್ತು ಅದ್ರ ಮುಂಭಾಗ ಅಂತಂದರೆ ನಮ್ಮ ಕಾರ್ಗೋ ನಿಮ್ಮ ವಿಶ್ವಾಸ ನಮ್ಮ ಕಾಳಜಿ ಅಂತಕ್ಕಂತಹ ಒಂದು ಟ್ಯಾಗ್ಲೈನ್ ಅಡಿಯಲ್ಲಿ ಅಂತಂದರೆ ಈ ಒಂದು ಟ್ರಕ್ಗಳನ್ನು ಅಂದರೆ ಒಂದು 20 ಟ್ರಕ್ಗಳಿಗೆ ಇವತ್ತು ಪ್ರಾಯೋಗಿಕವಾಗಿ ಚಾಲನೆಯನ್ನು ನೀಡಲಾಗಿರುವಂಥದ್ದು. ಮತ್ತು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇದರದ್ದು ಔಟ್ಪುಟ್ ಬರುತ್ತೆ ಅನ್ನುವಂತಹದ್ದನ್ನು ನೋಡಿ ಆವಾಗ ಅಂತಂದರೆ ಇನ್ನಷ್ಟೇ ವೆಹಿಕಲ್ಗಳಿಗೂ ಕೂಡ ಅಂತಂದರೆ ಚಾಲನೆಯನ್ನು ಕೊಡ್ತಾರೆ. ಹೀಗಾಗಿ ಅಂತಂದರೆ ಈ ಒಂದು ಟ್ರಕ್ಗಳು ಸುಮಾರು 5 ಟನ್ನಷ್ಟು ವೇಟೇಜನ್ನು ತೆಗೆದುಕೊಂಡು ಹೋಗುವಂತಹ ಟ್ರಕ್ಗಳು ಇದಾಗಿದ್ದು, ಒಳಗಡೆಯೂ ಕೂಡ ಅಂತಂದರೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಇಲ್ಲಿ ಅಂತಂದರೆ ನಮಗೆ ಡೋರ್ ಇರುತ್ತೆ. ಡೋರ್ ತೆಗೆದ ತಕ್ಷಣ ಏನಂತಂದರೆ ಈ ಒಂದು ವೆಹಿಕಲ್ ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಅಂತಕ್ಕಂಥದ್ದು ಕೂಡ ಎಲ್ಲವೂ ಕೂಡ ಈ ಒಂದು ವೆಹಿಕಲ್ನಲ್ಲಿ ಇರುವಂಥದ್ದು. ಮೊದಲಿಗೆ ಅಂತಂದರೆ GPS ಕೂಡ ಈ ಒಂದು ವೆಹಿಕಲ್ನಲ್ಲಿ ಅಳವಡಿಸಿರ್ತಾರೆ. GPS ಮೂಲಕವಾಗಿ ಈ ವೆಹಿಕಲ್ ಎಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದು ಅಂದರೆ ಈ ವೆಹಿಕಲನ್ನು ಸ್ಟಾರ್ಟ್ ಮಾಡಿದ ತಕ್ಷಣ ಏನಂತಂದರೆ ಇಲ್ಲಿ ಈ ವೆಹಿಕಲನ್ನು ಅಂತಂದರೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ಅಂತಂದರೆ ಇದು GPS ಅಂದರೆ ಯಾರು ಈ ಒಂದು ವೆಹಿಕಲ್ನಲ್ಲಿ ಅಂತಂದರೆ ಲಗೇಜನ್ನು ಹಾಕಿರ್ತಾರೆ ಅವ್ರ ನಂಬರನ್ನು ಕೂಡ ಅಂತಂದರೆ ಆ್ಯಡ್ ಮಾಡಲಾಗಿರುತ್ತೆ. ಹಾಗೆ ಅಂತಂದರೆ ತಕ್ಷಣಕ್ಕೆ ಈ ವೆಹಿಕಲ್ ಸ್ಟಾರ್ಟ್ ಆದ ತಕ್ಷಣಕ್ಕೆ ಯಾರ್ಯಾರು ಈ ಒಂದು ವೆಹಿಕಲ್ನಲ್ಲಿ ಅಥವಾ ಈ ಗೂಡ್ಸ್ ಗಾಡಿನಲ್ಲಿ ಅಂತಂದರೆ ತಮ್ಮ ವೆಹಿಕಲ್ಗಳನ್ನು ಹಾಕಿರ್ತಾರೆ ಅವ್ರ ನಂಬರ್ ಇರುತ್ತೆ. ನಂಬರ್ಗೆ ಅಂತಂದರೆ with GPS ಅಂತಂದರೆ ಮೆಸೇಜ್ ಹೋಗುತ್ತೆ. ಅಂದರೆ ಈ ಗಾಡಿ ಇಲ್ಲಿಂದ ಈ ಸದಾ ಇವಾಗ ಅಂತಂದರೆ ಹೋಗಿದೆ ಅಂತಕ್ಕಂಥದ್ದು ಕೂಡ ಇಲ್ಲಿ ನಿಮಗೆ ಅಂತಂದರೆ ತೋರಿಸುತ್ತೆ. ನೀವು ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿಯಾಗಿ ಅಂದರೆ ಇಲ್ಲಿ ಪಕ್ಕದಲ್ಲಿ ಒಂದು ಇಬ್ಬರು ಅಂದರೆ ಒಬ್ಬರು ಕಂಡಕ್ಟರ್ ಇರ್ತಾರೆ, ಒಬ್ಬರು ಇನ್ನೊಬ್ಬರು ನಿರ್ವಾಹಕರು ಕೂಡ ಇರ್ತಾರೆ. ಅವರು ಕೂಡ ಅಂತಂದರೆ ಕೂತ್ಕೊಳ್ಳೋದಕ್ಕೆ ಒಂದು 2 ಸೀಟ್ನ ಆಸನ ಕೂಡ ಇದೆ. ಮತ್ತು ಇಲ್ಲಿ ಅಂತಂದರೆ ಒಂದು ರೇಡಿಯೋ ಕೂಡ ಅಂದರೆ ಟೇಪ್ ಕೂಡ ಹಾಕಲಾಗಿರುವಂಥದ್ದು. ಇಲ್ಲಿ GPS ಕೂಡ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಇಲ್ಲಿ GPS ಕೂಡ ಇರುವಂಥದ್ದು. ಗಾಡಿ ಎಲ್ಲಿ ಹೋಗ್ತಾ ಇದೆ ಮತ್ತು ನಾವು ಹಾಕಿರುವಂತಹ ಲಗೇಜ್ನ ಗಾಡಿ ಎಲ್ಲಿಗೆ ಬರ್ತಾ ಇದೆ ಅಂತಕ್ಕಂಥದ್ದು ಕೂಡ ಇದರಲ್ಲಿ ನೀವು ಗಮನಿಸಬಹುದಾಗಿರುವಂಥದ್ದು. ಹೀಗೆ ಸಾಕಷ್ಟು ಏನಂತಂದರೆ ಹೈಟೆಕ್ ತಂತ್ರಜ್ಞಾನ ಹೊಂದಂತಹ ಈ ಒಂದು ವೆಹಿಕಲನ್ನು ಅಂತಂದರೆ ಸಾರಿಗೆ ಇಲಾಖೆ ಸಾರ್ವಜನಿಕರ ಬಳಕೆಗಾಗಿ ಕೊಟ್ಟಿರುವಂಥದ್ದು. ಇನ್ನು ಹಿಂಬದಿಯ ನೋಡ್ಬೋದು ಎಷ್ಟು ದೊಡ್ಡದಾಗಿರುವಂತಹ ಒಂದು ಇಲ್ಲಿ ಕಬೋರ್ಡನ್ನು ಕೂಡ ಮಾಡಲಾಗಿರುವಂಥದ್ದು. ಇದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ ಯಾವ ರೀತಿಯಾಗಿ ಇದು ಇದೆ ಒಳಗಡೆ ಸ್ಪೇಸ್ ಅಂತಕ್ಕಂಥದ್ದು ಕೂಡ. ಇದು ಏನಂತಂದರೆ ಸುಮಾರು ಒಂದು 5ರಿಂದ 6 ಟನ್ನಷ್ಟು ಅಂತಂದರೆ ವೇಟೇಜ್ ಅಂದರೆ ಲಗೇಜ್ಗಳನ್ನು ಭಾರವನ್ನು ಹೊತ್ಕೊಂಡು ಹೋಗ್ಬೋದು. ಇದು ಸುಮಾರು ಅಂತಂದರೆ ನಿಮಗೆ ಈಗಾಗಲೇ ಏನು ಶಿವಮೊಗ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಚಿಕ್ಕಮಗಳೂರು, ಮಂಗಳೂರು ಕಡೆ ಅಂತಂದರೆ ಈ ಒಂದು ವೆಹಿಕಲನ್ನು ಈ ಒಂದು ವೆಹಿಕಲ್ಗೆ ಈಗಾಗಲೇ ಚಾಲನೆ ಕೂಡ ನೀಡಿರುವಂಥದ್ದು. ಇಲ್ಲಿ ನೋಡಿ ನಿಮಗೆ ಲೈಟ್ ಕೂಡ ಹಾಕಿದ್ದಾರೆ, ಇಲ್ಲಿ LED ಕೂಡ ಇರುತ್ತೆ. ಅದರಲ್ಲಿ ಏನಂತಂದರೆ ಎಲ್ಲ ಕೂಡ ಬೆಳಕು ಕೂಡ ಇರುತ್ತೆ. ಮತ್ತು 5ರಿಂದ 6ರಷ್ಟು ಟನ್ನಷ್ಟು ಅಂತಂದರೆ ಇದರಲ್ಲಿ ವೇಟೇಜನ್ನು ಕೂಡ ಅಂತಂದರೆ ಹೊತ್ತು ಈ ಗಾಡಿ ಏನು ಸಾಗುವಂಥದ್ದು. ಇನ್ನು ಇದರ ಹಿಂಭಾಗದ ದೃಶ್ಯದಲ್ಲಿ ನೋಡ್ಬೋದು ನೀವು, ಅಲ್ಲೊಂದು ಟೋಲ್ ಫ್ರೀ ನಂಬರ್ ಕೂಡ ಹಾಕಿರ್ತಾರೆ. ಈ ನಂಬರ್ಗೆ ಅಂತಂದರೆ ನೀವೇನಾದರೂ ಮಿಸ್ ಆದರೆ ಅಂಥ ಕಡೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡಿ ಅಂತಂದರೆ ಇದರ ಮಾಹಿತಿಯನ್ನು ಕೂಡ ನೀವು ಅಂತಂದರೆ ಪಡೆಯಬಹುದಾಗಿದೆ. ಇನ್ನು ಇದಕ್ಕೆ ಅಂತಂದರೆ ದರ ಕೂಡ ನಿಗದಿ ಮಾಡಿದ್ದಾರೆ. ಎಷ್ಟಪ್ಪ ದರ ಅಂತ ಹೇಳಿದ್ರೆ 1ರಿಂದ 100 ಕಿಲೋಮೀಟರ್ವರೆಗೆ ನೀವೇನಾದರೂ ಈ ಒಂದು ವೆಹಿಕಲ್ನಲ್ಲಿ ಗೂಡ್ಸನ್ನು ತೆಗೆದುಕೊಂಡು ಹೋದರೆ ಅಲ್ಲಿ ಅಂತಂದರೆ ಆವಾಗ ನಿಮಗೆ ಇಲ್ಲಿ 50 ರೂಪಾಯಿಯನ್ನು ನಿಮಗೆ ಚಾರ್ಜ್ ಮಾಡಲಾಗುತ್ತೆ. ಇನ್ನು ಈ ಒಂದು ವೆಹಿಕಲ್ನಲ್ಲಿ ಅಂತಂದರೆ ಸುಮಾರು 1ರಿಂದ 200 ಕಿಲೋಮೀಟರ್ ಒಳಗಡೆ ಹೋದರೆ 40 ರೂಪಾಯಿ ಚಾರ್ಜ್ ಮಾಡಲಾಗುತ್ತೆ. ಇನ್ನು 200 ಕಿಲೋಮೀಟರ್ ಮೇಲ್ಪಟ್ಟು ನೀವೇನಾದರೂ ಹೋದರೆ 24 ಗಂಟೆಗೆ ಅಲ್ಲಿ 8,000 ರೂಪಾಯಿಯಷ್ಟು ಚಾರ್ಜ್ ಮಾಡಲಾಗುತ್ತೆ. ಹೀಗೆ ಅಂತಂದರೆ ಸಾರಿಗೆ ಇಲಾಖೆ ಪ್ರಯಾಣಿಕರಿಗಾಗಿ ಅಂತಂದರೆ ಹಿಂದೆಯೂ ಕೂಡ ಅಂತಂದರೆ ಬಸ್ಗಳಲ್ಲಿ ಈ ಒಂದು ನಮ್ಮ ಕಾರ್ಗೋ ಅಂತಕ್ಕಂಥದ್ದು ಬಸ್ಗಳು ಇತ್ತು. ಬಸ್ಗಳಲ್ಲಿ ಅಂತಂದರೆ ನಿಮ್ಮ ಲಗೇಜ್ಗಳನ್ನು ನೀವು ಸಾಗಿಸ್ಬೋದಾಗಿತ್ತು. ಆದರೆ ಇದೀಗ ಪ್ರತ್ಯೇಕವಾಗಿಯೇ ಅಂತಂದರೆ ಈ ಒಂದು ಟ್ರಕ್ಗಳನ್ನು ಮಾಡಲಾಗಿದ್ದು, ಈ ಒಂದು ಟ್ರಕ್ಗಳಲ್ಲಿ ಅಂತಂದರೆ ನೀವು ನಮ್ಮ ಕಾರ್ಗೋ ಅಂತಕ್ಕಂಥ ಟ್ರಕ್ಗಳಲ್ಲಿ ನೀವು ಹತ್ತಿರದ ಯಾವುದಾದ್ರೂ ನಿಮ್ಮ ಒಂದು KSRTC bus stop ಇರುತ್ತಲ್ಲ ಅಲ್ಲಿ ಹೋಗಿ ಅಂತಂದರೆ ನೀವು ಈ ಒಂದು ಟ್ರಕ್ನ ಬುಕ್ ಮಾಡಬೇಕು. ಅಂದರೆ ಮುಂಚೆನೇ ಬುಕ್ ಮಾಡಿ ಅಲ್ಲಿ ಅಂತಂದರೆ ನಿಮ್ಮ ಲಗೇಜ್ಗಳನ್ನು ತೆಗೆದುಕೊಂಡು ಹೋಗಿ ಹಾಕಿದ್ರೆ ಅವರು ಅಂತಂದರೆ ನಿಮ್ಮ ಲಗೇಜ್ಗಳನ್ನು ನೀವು ಯಾವ ಲೊಕೇಶನ್ಗೆ ಹೇಳಿರ್ತಾರೋ ಆ ಲೊಕೇಶನ್ಗೆ ಏನಂತಾರೆ ತಲುಪಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಇದರಿಂದಾಗಿ ಅಂತಂದರೆ ಸಾರ್ವಜನಿಕರಿಗೂ ಕೂಡ ಅಂತಂದರೆ ಏನು KSRTC ಪ್ರಯಾಣಿಕರಿರ್ತಾರೆ ಅವ್ರಿಗೂ ಕೂಡ ಅಂತಂದರೆ ಕಡಿಮೆ ದರದಲ್ಲಿ ಲಗೇಜ್ಗಳನ್ನು ಸಾಗಿಸುವಂಥದ್ದಕ್ಕೂ ಕೂಡ ಅನುಕೂಲ ಆಗುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಅಷ್ಟೇ ಅಂತಂದರೆ ಇದರ ಲಾಭ ನಷ್ಟ ಏನಿದೆ ಅಂತಕ್ಕಂಥದ್ದು ನೋಡಿಕೊಂಡು ಇನ್ನು ಜನವರಿ ಎಂಡ್ನಲ್ಲಿ ಅಂತಂದರೆ ಇನ್ನು 500 ವಾಹನಗಳಿಗೆ ಅಂತಂದರೆ ನಾವು ಟೆಂಡರ್ನ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಸಾರಿಗೆ ಸಚಿವರು ಹೇಳಿರುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿರುತ್ತದೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಮಂಜುನಾಥ್ ತಿರುಮಳಿ, RajNews, ಬೆಂಗಳೂರು.